ಅವಾಗ ನನ್ನ ತಾಯಿನಾದಂತ ಕನಬಾಯಿ ಹೆಂಗೆ ಹೇಳ್ತಾಳೆ ಕೇಳಿ.
ಏನ್ ಹೇಳ್ತಾಳ?
ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ, ಬಾಡಿಗೆ ಎತ್ತ ದುಡ್ದಂಗಾಗ್ತದ, ಬಾಡಿಗೆ ಎತ್ತ ದುಡ್ದಂಗಾಗ್ತದ.
ಹೌದ್ ಹೌದು.
ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ, ಬಾಡಿಗೆ ಎತ್ತ ದುಡ್ದಂಗಾಗ್ತದ, ಬಾಳಿಯ ಎದಿ ಹಾಸಿ ಉಂಡು ಹೋಗದಂಗಾಗ್ತದ.
ಹೌದ್ ಹೌದು.
ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಗಿಡ ಟೊಂಗಿ ಮ್ಯಾಗ ಕೂತು ಗಿಳಿ ಮರಿ ಹಾಡ್ಯಾವೆ, ಬಂಜಿ ಬಂಜಿ ನಿಂದ ಯಾತರ ಬಾಳವಿ ಅಂತ.
ಹೌದು. ಹೌದ್ ಹೌದ್ರಿಪ್ಪ.
ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಕುಟ್ಟಲಾಕ ಸಸಿ ಇಲ್ಲ, ದಸರಾ ಹಬ್ಬಾಕ ಬನ್ನಿ ತರ್ಲಾಕ ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ, ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ ಅಂತೇಳಿ ದುಃಖ ಮಾಡಿ ಹೇಳ್ತಾಳ ಪುಣ್ಯಾತ್ಮರೇ ನನ್ನ ತಾಯಿನಾದಂತ ಕನಬಾಯಿ ಜಗತ್ತದೊಳಗೆ ನೋಡಿ.
ಹಾ ಹಾ. ಹೌದ್. ಅಮಾವಾಸ್ಯೆ. ಹೌದ್ ಹೌದ್.
ಅವಾಗ ನನ್ನ ತ್ರಿಕಾಲಜ್ಞಾನಿ ಯೋಗಿನಾದ ಅಮೋಘ ಸಿದ್ಧ ತಾರೀಖ ಭಂಡಾರ ಕೊಟ್ಟು ನನ್ನ ತಾಯಿನಾದಂತ ಕನಬಾಯಿ ಜಾಮೂನ್ ಗೌಡರಿಗೆ ಕೊಟ್ಟ.
ಏನ್ ಹೇಳ್ತಾನ? ಹೌದಾ?
ಮುಂದ ನನ್ನ ಯೋಗಿನಾದಂತ ಗಂಗಿನಾರದ ಗೌಡ ಆರ್ಯಾನಾರದ ಅರಸ ಏಳು ಮಟ್ಟದ ಒಡಿಯ ಮಾನವದ ಪ್ರತಿ ಅವತಾರ ಮಾಧುಲಿಂಗ ಹುಟ್ಟಿ ಬಂದ ಪುಣ್ಯಾತ್ಮರೇ ಜಗತ್ತದೊಳಗೆ ಮಾಧುಲಿಂಗ ಹುಟ್ಟಿ ಬಂದ.
ಮಾಧುಲಿ. ಹೌದ್ ಹೌದ್ ಹೌದು.
ಇಲ್ಲಿ ನಮ್ಮ ಸರ್ಗಳಿಗೆ ಏನು ಕೇಳೋದಾದ,
ಏನ್ ಹೇಳದ್ರಿಪ್ಪ? ಏನ್ ಕೇಳಿದ?
ಮಾನವ ಧರ್ಮಕ್ಕೆ ಧಕ್ಕಿ ಬರಬಾರ್ದು ಅಂತ ಹೇಳಿ ಯೋಗಿನಾದ ಅಮೋಘ ಸಿದ್ಧ ಕನಬಾಯಿ ಜಾಮಗೊಂಡ ಗೌಡ್ರಿಗೆ ಬಂಜಿತನ ಹಿಂಗಸದ.
ಹೌದು ಹೌದು.
ಮಾದೇವಂದೇ ಪ್ರತಿ ಅವತಾರ ಮಾಧುಲಿಂಗ ಹುಟ್ಟಿ ಬಂದ.
ಮಾಧುಲಿಂಗ ಜನಿಸಿ ಬಂದ. ಹೌದು ಹೌದು.
ಹಿಂಗ ನಿಮ್ಮ ಪ್ರಾಣಿ ಕುಲಕ್ಕೆ ಧಕ್ಕಿ ಬರಬಾರ್ದು ಅಂತ ಹೇಳಿ ಯಾವ ಪ್ರಾಣಿ ಎಲ್ಲಿ ಯಾರಿಗೆ ಯಾನು ಕೊಡ್ತು ಭಗವಂತ ಮುಂದೆ ಯಾರ ಪ್ರಾಣಿಯ ಒಂದು ಅವತಾರ ತಾಳಿ ಬಂದು ಹಿಂಗ ಸೇವಾ ಜಗತ್ತದೊಳಗೆ ಮಾಡಿದವರು ಯಾರು ಎದ್ರಪ್ಪ, ಅದು ಮುಂದಿನ ಸಂಧಿಗೆ ನಮ್ಮ ಸರ್ಗಳು ಹೇಳ್ತಾರನಂತ ಮಾತನ್ನು ಹೇಳಿ.
ಹಾ ಹಾ. ಹೌದ್. ಯಾರ? ಹೌದು ಹೌದಾ.
ಇನ್ನ
ಏನಾಗದ್ರಿ?
ಜಗತ್ತದೊಳಗ ಪಾಂಡವರು ಏನ್ ಮಾಡಿರಪ್ಪ ಅಂತ ಕೇಳಿದ್ರ,
ಹೌದು. ಏನ್ ಮಾಡಿರಿಪ್ಪ?
ಎಲ್ಲ ಕುರುಕ್ಷೇತ್ರ ಯುದ್ಧ ಮುಗಿದಿತ್ತು.
ಹೌದು ಹೌದು.
ಪುಣ್ಯ ಅನಂತ ಅದು ಧರ್ಮರಾಜಂದ ಹೆಚ್ಚಾಗಿತ್ತು.
ಹೌದು ಹೌದು.
ಧರ್ಮರಾಜ ಸ್ವರ್ಗಕ್ಕೆ ಹೋಗಬೇಕಾಗಿತ್ತು.
ಹೌದ್.
ಎಲ್ಲರ ಅಪ್ಪಣೆ ಪ್ರಕಾರ ಸ್ವರ್ಗಕ್ಕೆ ಹೋಗಬೇಕಾಗಿತ್ತು.
ಸ್ವರ್ಗಕ್ಕೆ ಹೋದ. ಹೌದ್ ಹೌದು ಹೌದು.
ನಡೆದಿದ, ಸ್ವರ್ಗಕ್ಕೆ ನಡೆದಿದ. ನಡೀತಾ ನಡೀತಾ ಏನಾಯ್ತಪ್ಪ ಅಂದ್ರ, ಇವರು ಪ್ರಾಣಿ ನಂಬೇನ್ ಹತ್ತು ನಾಯಿ, ಇವರು ಪ್ರಾಣಿ ನಂಬೇನ್ ಹತ್ತು ಸ್ವರ್ಗದ ಬಾಗಿಲು ಹೊರಗೆ ನಾವು ನಿಂತೇವು.
ಏನಾಯ್ತ್ರಿಪ್ಪ? ಹಾ ಹಾ, ನಾಯಿ. ಹಾ. ಹೌದು ಹೌದು.
ಅವಾಗ ಸ್ವರ್ಗದಿಂದ ನಮಗ ಆಕಾಶವಾಣಿ ಐತಿ. ಯಮದೂತ ಹೇಳ್ತಾನ, ನಿನಗ
ಏನಂತ? ಹಾ.
ಪಾಪ ಪುಣ್ಯ, ನಿಂದು ಪುಣ್ಯ ಹೆಚ್ಚಾಗ್ಯದ, ನಿಂದು ಪುಣ್ಯ ಹೆಚ್ಚಾಗ್ಯದ.
ಹೌದು. ಹೌದು. ಹೌದು ಹೌದು.
ಯಾಕಪ್ಪ ಅಂದ್ರ ಪಾಪಾತ್ಮರು ಮತ್ತು ಪುಣ್ಯಾತ್ಮರು ಅಂದ್ರ ಇಬ್ಬರ.
ಹೌದು ಹೌದು, ಡಬಲ.
ಇದು ನಿಮಗೆ ಹೇಳೋದು.
ಹಾ ಹಾ.
ಪಾಪಾತ್ಮರಂದ್ರೆ ಯಾರು, ಪುಣ್ಯಾತ್ಮರಂದ್ರೆ
ಪುಣ್ಯಾತ್ಮ ಅಂದ್ರೆ ಯಾರು?
ಯಮದೂತ ಭೂಲೋಕಕ್ಕೆ ಬಂದ.
ಹೌದು.
ಭೂಲೋಕಕ್ಕೆ ಬಂದು ಇಂಥದ್ದೊಂದು ಮನುಷ್ಯ ನಿಂದ ಯಾಳ್ಯಾಗ್ಯದ, ನಡಿ ಹೋಗುದಾದ ನಿನಗೆ ಒಯ್ದು ಕುಡುದಾದಂದ.
ಹಾ ಹೌದು ಹೌದು.
ಅವ ಅಂದ, ಏ ಹಂಗ್ಯಾನ್ ಮಾಡ್ಬೇಡ್ರಿ, ಇನ್ನೊಂದ್ ಥೋಡೆ ದಿನ ಬದುಕಬೇಕು ಅನ್ನೋ ಆಸೆ ಅದ.
ಹಾ ಇರ್ಬೇಕನ್ನೋದು ಆಸೆ ಅದ.
ಏ ಹೇ ಅನ್ನವ, ನಿಂದ ಮೊದಲೇ ಎಲ್ಲ ಬರ್ದಿಟ್ಟದ, ಯಾಳೆ ಬತ್ತಂದ್ರ ಹೋಗುದೆ.
ಹಾ ಹೌದು ಹೌದು, ಲಿಸ್ಟ್ ಮಾಡ್ಯದ ಹೋಗುದೆ.
ಅದಕ್ಕ ಹಿಂಗ ಅಂದಾನ ಏನಾಯ್ತು, ಆಯ್ತ್ರಿ ಹೆಂಗಾದ್ರೂ ಹೋಗುದದ, ಒಂದ್ ಸ್ವಲ್ಪ ಚಾರಿ ಕುಡಿನತ್ ಯಮದೂತ್ ಕೇಳಿದ್ವ.
ಹಾ ಹೌದು ಹೌದು
ಯಮದೂತ ಇವ ಕುಡಿ ಚಾ ಕುಡ್ಲತ್ತು.
ಹೌದು ಹೌದು.
ಚಾ ಕುಡಿ ಮುಂದೆ ಏನಾಯ್ತು, ಯಮದೂತಿಗೆ ಇವನ್ ಮ್ಯಾಗ ಕರ್ಣ ಬಂತು.
ಏನಾಯ್ತ್ರಿಪ್ಪ? ಏನಂತ?
ಮತ್ತ ನಾನ್ ನಿನಗೆ ಒಯ್ಲಾಕ್ ಬಂದಿಲ್ಲ, ಇಲ್ಲಿವರೆಗೆ ನನ್ನ ಸೇವಾ ಹಿಂಗ ಯಾರು ಮಾಡಿಲ್ಲ, ನೀ ಕರೆದು ಚಾ ಕುಡಿಸ್ದಿ, ನಿನಗೊಂದು ಏನ್ ಬೇಡ್ತಿ ಬೇಡ, ನಿನಗೊಂದು ಕೆಲವಿಷ್ಟು ಮಾತುಗಳು ಈಡೇರಿಸ್ಕೊಡ್ತಾ ಅಂತ ಕೇಳು.
ಹಾ ಹೌದು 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 ಹೌದು. ಏನ್ ಬೇಕು ಎಂದೇನು?
ಆಯ್ತು, ಒಂದು ಲಿಸ್ಟ್ ಮಾಡ್ದಪ್ಪ.
ಹೌದು ಹೌದು
ಲಿಸ್ಟ್ ಮಾಡಿ ಅವನ ಕೈಯಾಗ ಕೊಟ್ಟಿ, ಯಮದೂತನ ಕೈಯಾಗ.
ಹೌದು ಹೌದು.
ಲಿಸ್ಟ್ ನೋಡ್ದಿವ, ನಮ್ಮ ದೋಸ್ತ ಒಬ್ಬ ಅದಾನ, ಮುಂದಿನ ತಿಂಗಳು ಇಂಗ್ಲೆಂಡ್ ಹೋಗವನ, ಅವನಿಗೆ ಹೋಲಾರ್ದಂಗ ಮಾಡು.
ಏನ್ ಬರ್ದಿದ್ರಿ? ಹೌದು ಹೌದು
ನಮ್ಮ ಇನ್ನೊಬ್ಬ ರಮೇಶನ ಸಂಘಟಿನ ದೋಸ್ತನ, ಅವನಿಗೆ ಇನ್ನು ಕೆಲವೇ ದಿನದಾಗ ಅವನ ಹೆಂಡತಿ ಮಕ್ಕಳಾಗೋ ಆಲಾರ್ದಂಗ ಮಾಡು.
ಹೌದು ಹೌದು. ಕೇಳು.
ಮುಂದೆ ಇಂಥದೊಂದು ದೊಡ್ಡ ಜಾತ್ರೆಯಲ್ಲಿ ಯಾವ್ದ ನಾನಾ ತರದ ಪಲ್ಲಕ್ಕಿ ಕೂಡುವವು, ಆ ಜಾತ್ರೆ ಆಲಾರ್ದಂಗ ಮಾಡು.
ಆಲರ್ನಾಗ ಮಾಡು. ಹೌದು ಹೌದು.
ಅವ ಅಂದ, ಯಮದೂತ ಹುಚ್ಚದ, ನಿನಗೆ ಬೇಡ್ಕೋ ಅಂತ ಹೇಳಿ ಕೊಟ್ಟಿದ, ಮತ್ತ ನೀ ಎಲ್ಲ ಅವ್ರಿಗಿದು ಆಗಬಾರ್ದು, ಇವ್ರಿಗಿದು ಆಗಬಾರ್ದು, ಇವ್ರಿಗಿದು ಆಗಬಾರ್ದು, ಬರೀ ಇದೇ ಬೇಡಿದಿ, ಮತ್ತ ನಿನಗೆ ಯಾನ್ ಬೇಕು ಅದು ಹೇಳನ್ನ, ನಾ ಸತ್ರ ಸಾಯ್ಲಿ ಜಗತ್ತು ಚಂದ ಇರಬಾರ್ದನ್ನ.
ಏನ್ ಮಾಡ್ತಾನ್ರಿ? ಸುಮಾರು ಬೇಡಿದಿ. ಹೌದು ಹೌದು. ಆ ಹುಲಿ ಆ ಹರಕತ್ತಿಲ್ಲ.
ನಾ ಸತ್ರ ಸಾಯ್ಲಿ ಜಗತ್ತಿಗೆ ಏನಾರ ಆಲೆನಂತವ್ರು ಪಾಪಾತ್ಮರು,
ಹೌದು ಹೌದು ಹೌದು.
ನನಗೇನಾರೇ ಆಗಲಿ ಜಗತ್ತಿಗೆ ಏನು ಆಗಬಾರ್ದನ್ನಂತವ್ರು ಪುಣ್ಯಾತ್ಮರು.
ಇವರು ಪುಣ್ಯಾತ್ಮರು. ಹೌದು ಹೌದು ಹೌದು.
ಹಂಗ
ಹಾ
ಇವರು ಧರ್ಮರಾಜ ಸ್ವರ್ಗದ ಬಾಗಿಲು ಹೊರಗೆ ನಿಂತಿದ.
ಹೌದು
ಹಿಂಗಂದ ತಕ್ಷಣ ಏನ್ ಮಾಡ್ದ, ಎಂತ ಮಾನವ ಧರ್ಮದ ನೋಡ್ರಿ ಧರ್ಮರಾಜನ.
ಹೌದು. ಏನ್ ಮಾಡಿದ್ರಿಪ್ಪ?
ಅವಾಗ ಹೇಳ್ದ, ನಾ ಸ್ವರ್ಗಕ್ಕೆ ಹೋಗ್ಲಿಕ್ಕಂದ್ರ ನಡೀತದ, ಆದ್ರ ನನ್ನ ಸಂಕಟ ಬಂದಿರ್ತಕ್ಕಂತ ಈ ಪ್ರಾಣಿ, ಈ ನಾಯಿ ಅನ್ನದಲ್ಲ, ಇದು ಸ್ವರ್ಗಕ್ಕೆ ಹೋಗ್ಬೇಕು.
ಹಾ ಹಾ ನಡೀತದ. ಹೌದು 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 ಹೌದು.
ಅವಾಗ ಧರ್ಮರಾಜ ಹೇಳ್ತಾನ, ಧರ್ಮ ಹೋಗ್ಬೇಕತ್ತಿ, ಇದಕ್ಕೆ ನಾ ಒಪ್ಪಿಗೆ ಕೊಡ್ತಾ, ಆದ್ರೆ ಇದಕ್ಕೊಂದು ಉಪಾಯ ಅದ.
ಏನಂತ? ಹೌದು ಹೌದು. ಏನಂದ್ರಿಪ್ಪ?
ನಿನ್ನಲ್ಲಿರ್ತಕ್ಕಂಥ ಪುಣ್ಯ ಜರ್ತಕ ಈ ನಾಯಿಗೆ ಕೊಟ್ಟೆ ಅಂದ್ರ ಈ ನಾಯಿ ಸ್ವರ್ಗಕ್ಕೆ ಹೋಗ್ತದ, ಮತ್ತೆ ನಿನ್ನ ಪುಣ್ಯ ಅಟ್ಟು ಬರಬೇಕಾಗ್ತದ.
ಹಾ ಹಾ ಹೌದು ಹೌದು
ಜಗತ್ತದೊಳಗೆ ನೋಡ್ರಿ, ಅವಾಗ ಧರ್ಮರಾಜ ತನ್ನಲ್ಲಿರ್ತಕ್ಕಂಥ ಎಲ್ಲಾ ಪುಣ್ಯ ಆ ನಾಯಿಗೆ ಕೊಟ್ಟನ ಪುಣ್ಯಾತ್ಮರೇ.
ಹೌದು.
ಅವಾಗ ನಾಯಿ ಸ್ವರ್ಗಕ್ಕೆ ಹೋಗ್ಯಾದ, ಮತ್ತ ಧರ್ಮರಾಜ ಪುಣ್ಯ ಕಳಿಸ್ಲಕ್ಕ ಬಂದಾನ ಪುಣ್ಯಾತ್ಮರೇ. ಇಲ್ಲಿ ನನ್ನ ಧರ್ಮರಾಜ ಮಾನವ ಜನ್ಮ ಶ್ರೇಷ್ಠದ.
ಶ್ರೇಷ್ಠ. ಹೌದು ಹೌದು
ಹಿಂಗ ನಿಮ್ಮ ಪ್ರಾಣಿ ಪಶು ಪಕ್ಷಿ ಒಳಗ ಯಾವಾದರೆ ಮನುಷ್ಯಗ ಪುಣ್ಯ ಕೊಟ್ಟು ಸ್ವರ್ಗಕ್ಕೆ ಕಳಿಸಿತ್ತಂದ್ರ ಅದನ್ನು ಮುಂದಿನ ಸಂಧಿಗೆ ಬರಬೇಕು.
ಹೌದಾ? ಹೌದು ಹೌದು.
ನಿಮ್ಮ ಪ್ರಾಣಿಗಳಲ್ಲಿ ಹೆಂಗ ಹೇಳ್ತೀನಿ ಕೇಳಿ.
ಹೆಂಗದ್ರಿಪ್ಪ?
ನಮ್ ಒಬ್ಬ ಸಾಧು ಮನುಷ್ಯ ಕೂತಾನ, ಸಾಧು ಮನುಷ್ಯ ಸಾಧು ಮನುಷ್ಯ ಕೂತಾನ.
ಸಾಧು ಮನುಷ್ಯ. ಹಾ ಹಾ.
ಕಾಗಿಗೆ ಏನ್ ಅನ್ಸೋದು ಗೊತ್ತದೇನು?
ಏನ್ ಅನ್ಸಿದ್ರಿಪ್ಪ?
ಇನ್ ಹ್ಯಾಂಗ ಮಾಡುದು? ಕಾಗಿ ಜನ್ಮ ನೋಡ್ಲಾಕ ಕರ್ಗ, ನನಗೆ ಯಾರೋ ನನಗೆ ಬರೀ ಸತ್ತತ್ ಮುಂದೆ ಇಟ್ಟು ತಂದು ಇಡ್ತಾರ ಉಳ್ಳಾಕ, ಇದ್ರ ಬಿಟ್ಟು ಯಾನೂ ಇಲ್ಲ ನನಗ ಕಾಗಿ ಕಾಗಿ ಅಂತಾರ.
ಹಾ ಹಾ. ಕರಿ ಕಾಗೆತ್ತಾರ.
ನಾನು ಕೋಗಿಲಾಗಬೇಕು, ನಾನು ನವಿಲಾಗಬೇಕಂತ ಹೇಳಿ ಸಾಧು ಮನುಷ್ಯ ಕೇಳಕ್ ಹೋಯ್ತು.
ಹೌದ್ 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 ಹೌದ್.
ಹೌದಲ್ಲ? ಸಾಧು ಮನುಷ್ಯ ಕೇಳಕ್ ಹೋಯ್ತು.
ಏನಾಯ್ತ್ರಿಪ್ಪ?
ಅಲ್ಲಿ ಹೋಗಿ ಸಾಧು ಮನುಷ್ಯ ಕೇಳ,
ಏನಂತ?
ನೋಡಪ್ಪ, ನಾನು ಕೋಗಿಲೆ ಆಗ್ಬೇಕತ್ತೀನಿ, ನಾನು ಕೋಗಿಲೆ ಆಗ್ಬೇಕತ್ತೀನೋ ಮತ್ತೆ ಮಾಡ್ತೇನೋ ಅಂತ ಹೇಳಿ ಕೇಳ್ದ.
ಹಾ. ಹೌದ್ ಹೌದು. ಹೋಗಿಲ್ಲ ಆಗ್ಬೇಕೈತಿನೋ. ಹೌದ್ ಹೌದು.
ಅವಾಗ ಸಾಧು ಅಂದ,
ಏನಂದ್ರಿಪ್ಪ?
ನಿನಗೇನೋ ಕೋಗಿಲೆ ಮಾಡ್ತೀನಿ ಇಲ್ಲ ಅನ್ನೋದಿಲ್ಲ, ಆದ್ರೆ ನೀವೊಂದ್ಸಲ ಕೋಗಿಲೆಗೆ ಹೋಗಿ ಭೇಟಿಯಾಗಿ ಬಾ.
ಇಲ್ಲ ಇಲ್ಲ. ಹೌದು ಹೌದು ಹೌದು
ಅವಾಗ ಕಾಯಿ ಹೋಯ್ತು. ಕೋಗಿಲೆ ಹೋಗಟ್ಟಿಗೆ ಅಗದಿ ಇಂಪು ಧ್ವನಿಯಿಂದ ಹಾಡ್ತಿತ್ತು.
ಹೌದು. ಗಿಡದಾಗ ಕೂತು.
ಈ ಕಾಗಿ ಕೇಳ್ತು, ಏ ಕೋಗಿಲೆ, ನಾನು ನಿನ್ನಂಗ ಕೋಗಿಲೆ ಆಗ್ಬೇಕತ್ತೀನೋ ಮತ್ತ ಆಲೇನು?
ಏನಂತ? ಹೌದು. ನಿನ್ನ. ಹೌದು ಹೌದು
ಅವಾಗ ಹೇಳ್ತು, ನಾ ಕೋಗಿಲೆ ಇಂಪ ತಂಪ ಅಂತೇಳಿ ಹಾಡ್ತೀನಿ ಅನ್ನೋದು ಇಟ್ಟೇ ಕರೆಯದಪ್ಪ, ನನಗೆ ಯಾರ್ಯಾರ ಕಂಡ್ರಂದ್ರ ನನಗೆ ಜವಾನೆ ಹೊಡಿತಾರ, ನನಗೆ ಜವಾನೆ ಹೊಡಿತಾರ.
ಹೌದು ಹೌದು.
ಅವಾಗ ತಿಳಿತಪ್ಪ, ಸುಮ್ಮ ಎಲ್ಲಿದಾರ ಇದು ತಂದಿಟ್ಟು ತಿನ್ನು ಚಲೋಯಪ್ಪ, ಆದ್ರೆ ಜೀವ ಹೊಡ್ಸೋಳೋದು ಅದು ಬ್ಯಾಡ ಅಂತೇಳಿ ಇದು ಕೋಗಿಲೆ ಕಡ್ದು ಹೊಳ್ಳಿ ಬಂತು.
ಕಾಗಿ.
ಅವಾಗ ಸಾಧು ಕೇಳ್ತಾನ, ಕೋಗಿಲೆ ಆಗ್ಬೇಕತ್ತೇನು?
ಏನಂತ?
ಏ ವಲ್ಲ, ನಾನ್ ನವಿಲ್ ಆಗ್ಬೇಕತ್ತೀನು.
ಏ ಹೇ. ಹೌದು ಹೌದು.
ಮುಂದ ನವಿಲಿನ ಕಡೆ ಹೋಯ್ತು. ಒಂದು ಸಲ ಕೇಳಿಬಾ ನನಗೆ.
ಕಾಗಿ.
ಕಾಗಿ ನವಿಲಿನ ಕಡೆ ಹೋಯ್ತು. ನವಿಲ್ ಹೇಳ್ತು, ಏ ನಾನು ನಿನ್ನಂಗೆ ಆಗ್ಬೇಕಂತ.
ಏನಾಯ್ತು? ಹಾ ಹಾ.
ಅವಾಗ ನವಿಲ್ ಹೇಳ್ತು, ನಾನು ದೊಡ್ಡ ರಾಷ್ಟ್ರೀಯ ಪಕ್ಷಿನೇ ಅನ್ಸ್ಕೊಂಡಿದ್ದಪ್ಪ, ಬಹಳ ಚಂದ ರೆಕ್ಕಿ ಬಿಚ್ಚಿ ಕುಣಿತ, ಎಷ್ಟೋ ಮಂದಿ ಫೋಟೋ ಹೊಡಿತಾರೆ, ಎಷ್ಟೋ ಮಂದಿನ ನೋಡಲು ಬಾಣೆ ಹೊಡಿತಾರ.
ಏನಂತ? ಹೌದು ಹೌದು ಹೌದು.
ನಂದು ಜನ ಬಹಳ ಕೆಟ್ಟದಪ್ಪ, ಸಿತ್ ಹಾರ್ತೀನಂದ್ರೆ ಬಹಳ ಜಗಲಿ ಹಾರ್ಲಕ್ಕೂ ಬರಂಗಿಲ್ಲ, ಅದಕ್ಕ ನಂದು ಜನ ಬಹಳ ಕೆಟ್ಟದಪ್ಪ.
ಬರುವುದ.
ನಾನು ಇದಕ್ಕೆ ಮತ್ತೆ ಅರಿವು ಉಂಟಾಯ್ತು, ಅರಿವು ಉಂಟಾಯ್ತು.
ಕಾಗಿಗೆ.
ಅವಾಗ ಮತ್ತೆ ಸಾಧುನ ಕಡೆ ಬಂತು.
ಹೌದು ಹೌದು
ಅವಾಗ ಹೇಳ್ತು, ಇನ್ನು ಹ್ಯಾಂಗ ಮಾಡೋದು?
ಹೌದು ಹೌದು.
ನೀ ಏನ್ ಅದಿಯಲ್ಲ, ನೀ ಇದ್ದ ಸ್ಥಾನದಾಗೆ ಇರು, ಅವ್ರಂಗ ಆಗ್ತೀನಿ ಇವ್ರಂಗ ಆಗ್ತೀನಿ ಅಂದ್ರೆ ಹಿಂಗೆಲ್ಲ ಹಿಂದ ಪೆಟ್ಟಾವು.
ಹಾ. ಇರು. ಬೆಟ್ಟವ.
ಅದಕ್ಕ ಕಾಗಿ ಕಾಗಿಗೆ ಉಳಿಬೇಕಾಗ್ಯದ, ಕೋಗಿಲೆ ಕೋಗಿಲೆಯಾಗಿ ಉಳಿಬೇಕಾಗ್ಯದ, ನವಿಲು ನವಿಲಾಗಿ ಉಳಿಬೇಕಾಗ್ಯದ.
ಹೌದು. ಹೋಗಿದೆ. ಹೌದು
ನಮ್ಮ ಸಂಕಟ ನಮಗ ಕೂನ ಮಂದಿ ಕರಿಗೆ ಕಡದ್ರ ಕರಿ ಮರಿಗೆ ಅನ್ಕೂನ, ಆಕಳಿಗೆ ಬ್ಯಾನೆ ಆದ್ರ ಕರಿಗೆ ಅನ್ಕೂನ.
ಹೌದು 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 ಹೌದು. ಕರಿಗಾರ ಗೊತ್ತಾ?
ಹಂಗ ನಿಮ್ಮ ಪ್ರಾಣಿಗಳಲ್ಲಿ ಭೇದ ಹುಟ್ಟುತ್ತಾವು.
ಹೌದು.
ನಾ ಆ ಪ್ರಾಣಿ ಶ್ರೇಷ್ಠ, ಈ ಪ್ರಾಣಿ ಶ್ರೇಷ್ಠ. ಆದ್ರೆ ಮನುಷ್ಯ ಒಬ್ಬನೇ ಅನ. ಮನುಷ್ಯನಲ್ಲಿ ಜಾತಿ ಧರ್ಮ ಅನಂತ ಇದ್ದಿರಬಹುದು, ಆದ್ರೆ ಮಾನವನಂತದು ಒಂದೇ ಅದ.
ಒಂದೇ ಅದ.
ಆದ್ರೆ ನಿಮ್ಮ ಪಕ್ಷಿಗಳಲ್ಲಿ ನಾನಾ ಥರದ ಪಕ್ಷಿಗಳದಾವು.
ಭೇದ ಅದ.
ಕೆಲವೊಂದು ಪಕ್ಷಿಗೆ ನಾ ಇದರಂಗಾಗಬೇಕು ಅದರಂಗ ಆಗ್ಬೇಕಂತ ಹೇಳಿ ಅಪೇಕ್ಷೆ ಅದ.
ಹೌದು ಹೌದು. ಭೇದ ಅದ.
ಇರುವಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂತ ಇದು ಮಾನವ ಜನ್ಮದಪ್ಪ, ಇದು ಶ್ರೇಷ್ಠ ಜನ್ಮದ.
ಹಾ ಹಾ. ಹೌದು.
ಇದಕ್ಕೆ ಮಹಾತ್ಮರು ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಹೇಳ್ಯಾರ.
ಹೇಳ್ಯಾರ. ಹಾ ಹಾ.
ಮತ್ತ ನಿಮ್ಮ ಪಕ್ಷಿ ಪ್ರಾಣಿ ಶ್ರೇಷ್ಠ ಇದ್ದು ಅಂದ್ರ ಹೇಳಬೇಕು, ನಿಮ್ಮ ಪಕ್ಷಿ ಪ್ರಾಣಿಗೆ ಪಾಲನೆ ಮಾಡೋರು ನಾವು ಅದೇವು, ನಾವು ಪಾಲನೆ ಮಾಡದೇವು ಅಂದ್ರೆ ನೀವು ಅದೀರಿ, ಹೊರತು ನಿಮ್ಮದೇನೂ ಇಲ್ಲ.
ಹೇಳ್ಬೇಕಲ್ಲ. ಹೌದು ಹೌದು ಹೌದು. ಇಲ್ಲ.
ಹಿಂಗ ಜಗತ್ತದೊಳಗ ಏನಾರ ಕೀರ್ತಿ ಅಜರಾಮರ ಉಳಿದಿತ್ತಂದ್ರ ಜಗತ್ತದೊಳಗ ಬರ್ಬೇಕು.
ಹೌದು ಹೌದು.
ಇಲ್ಲಿ ಶುರುವಾತಿನ ಸಂಧಿಗೆ ನಮ್ಮ ಗೌಡರು ಬರೆಯವರು ಹೊರಗಿಂದೆ ಮಾತಾಡ್ತಾರ, ಹಾಲು ಮತದೊಳಗ ಒಂದು ಪ್ರಶ್ನೆ ಆಗಬೇಕು ಅಂತ ಹೇಳಿ ಅವ್ರ ಅಪೇಕ್ಷೆ ಮರದೆ ಪ್ರಶ್ನೆ ಮಾಡೋದು.
ಏನ್ ಹೇಳಿದ್ರಿಪ್ಪ? ಹೌದು ಹೌದು. ಹೇಳ್ದದ. ಹಾ, ಏನ್ ಮಾಡ್ಬೇಕಂತ್ರಿ ಮಾಡಿ.
ಏನಪ್ಪಾ ಅಂತ ಕೇಳಿದ್ರ, ನನ್ನ ತಾಯಿನಾದಂತ ಪಾರ್ವತಿ ಯೋಗಿನಾದ ಅಮೋಘ ಸಿದ್ಧ ಕಾಡಬಾರ್ದು ಕಾಡಿ ಬೇಡಬಾರ್ದು ಬೇಡದು.
ಹಾ, ಏನ್ರಿಪ್ಪ? ಹೌದು ಹೌದು.
ಅವಾಗ ನನ್ನ ಯೋಗಿನಾದ ಅಮೋಘ ಸಿದ್ಧ ಜಂಬೂ ಬೆಟ್ಟಕ್ಕೆ ಹೋಗಿ ಸೋಪಾನ ಎಂಬ ಬಾವಿಗೆ ಸೀತಾಳ ತರ್ಲಾಕ ಹೋದ.
ಹಾ. ಹೌದು ಹೌದು ಹೌದು.
ಸೀತಾಳ ತರ್ಲಾಕ ಹೋದಂತ ಯಾರ್ಯದೊಳಗ ಆ ಸೋಪಾನ ಬಾವಿಗೆ ಏಳು ಹೆಡಿ ಹುಟ್ಟುಗರುಡು ಒಂದು ಹಾವು ಇತ್ತು, ಒಂದು ಪ್ರಾಣಿ ಇತ್ತು.
ಏನಾಯ್ತ್ರಿಪ್ಪ? ಹಾವ. ಹೌದು ಹೌದು. ಹೌದು ಹೌದು.
ಅವಾಗ ನನ್ನ ಯೋಗಿನಾದ ಅಮೋಘ ಸಿದ್ಧ ಆ ಸೋಪಾನ ಬಾವಿ ಸರಿ ಹೋಗಿದ್ದ.
ಹೌದು
ಆ ಹೆಜ್ಜೆ ಸಪ್ಪಳ ಕಂಡು ಹುಟ್ಟುಗರುಡ ಹಾವ ಆವಾಜ್ ಮಾಡ್ತು, ಯಾರು ನೀವು ಇಲ್ಲಿಗೆ ಯಾಕೆ ಬಂದಿರಿ?
ಹೌದು ಹೌದು. ಏನ್ ಕಾರಣಕ್ಕೆ ಬಂದಿರಿ?
ನಾ ಶಿವನ ಮನಿ ಸಿದ್ಧ ಯೋಗಿನಾದ ಅಮೋಘ ಸಿದ್ಧದಿನ.
ಹೌದು ಹೌದು.
ಅವಾಗ ಅಮೋಘ ಸಿದ್ಧ ಕೇಳ್ತದ, ಹುಟ್ಟು ಗರುಡದಿನೋ ನೀ ಇಲ್ಲಿಗೆ ಬಂದಿದಂದ್ರ ನೀ ಖರೇನೆ ಸಿದ್ಧಿ ಅದಿ, ನನಗೆ ಏನಾರ ಒಂದು ಚಾರ್ಜ್ ಕೊಡು.
ಹೌದು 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 ಹೌದು.
ಹೌದಲ್ಲ?
ಪ್ರಾಣಿ ಕೇಳ್ತು.
ಅವಾಗ ಯೋಗಿನಾದ ಅಮೋಘ ಸಿದ್ಧ ಹಸ್ತಿ ಹೇಳದ ಭಂಡಾರ ಹೊಡೆದ ಹುಟ್ಟುಗರುಡ ಹಾವಿಗೆ ಕಣ್ಣು ಬಂದು.
ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು
ಹಿಂಗ ನಾವು ಹೇಳ್ತೇವೆ. ಮುಂದೆ ಅದೇ ಸೋಪಾನ ಎಂಬ ಬಾವಿ ಒಳಗೆ ಇಳಿದು ಅಮೋಘ ಸಿದ್ಧ ಸೀತಾಳ ತಂದ ನೀರು ತಂದು ಗುರುವಿನ ಸೇವಾ ಮಾಡ್ದಂತೇಳಿ ಜಗತ್ತದೊಳಗೆ ಕೀರ್ತಿ ಮೇರಿತ.
ಹೌದು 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 ಹೌದು.
ಹೌದಲ್ಲ? ಹಿಂಗ
ಹಾ.
ಅಮೋಘ ಸಿದ್ಧ ಗುರುವಿನ ಭಕ್ತಿಗೆ ಸೋಪಾನ ಎಂಬ ಬಾವಿ ಒಳಗಿಂದು ನೀರು ತಂದ.
ತಂದ.
ಇನ್ನು ಮಾಳಿಂಗರಾಯನ ಮಠ ಮನಿ ಒಳಗೂ ಕೂಡ ನಾ ಬಹಳ ಸಲ ಕೇಳಿದ, ಇನ್ನೂವರೆಗೂ ಕೇಳ್ಕೊತು ಬಂದಿದ.
ಹೌದು ಹೌದು.
ಪಾಂಡವರು ಕೋಟಿ ವಾರ್ತಿ ನಿಂಬ್ಯಾಳ ಗುಡ್ಡಕ್ಕ ಹೋಗಿ ಮಾಳಿಂಗರಾಯನು ಸಹಿತ ಸೀತಾಳ ತಂದಾನ ಅಂತೇಳಿ ಹಾಡ್ಕೋತ ಬಂದುದು ನಾ ಕೇಳಿದ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅಲ್ಲಿ ಅಮೋಘ ಸಿದ್ಧನ ಕತಿಸಾರ ಹೆಂಗದಲ್ಲ, ಮಾಳಿಂಗರಾಯಂದು ಕತಿಸಾರ ಹಂಗೆ ಅದ.
ಹಂಗೆ ಅದ. ಹೌದು ಹೌದು.
ಅಲ್ಲಿ ಸಹಿತ ಅವ ಕೊಟ್ಟಾನ ಚಾರ್ಜ.
ಹೌದು ಹೌದ್ರಿಪ್ಪ. ಕೊಟ್ ಹೌದು ಹೌದು.
ಮಾಳಿಂಗರಾಯ ಕಣ್ಣ ಕೊಟ್ಟಾನ. ಇಲ್ಲಿ ಅಮೋಘ ಸಿದ್ಧ ಹೊಳ್ಳಿ ಸೀತಾಳ ತೋಡ್ ಬರೋ ಮುಂದ ನನಗ ಕಣ್ಣು ಕೊಟ್ಟಿ ಜಗತ್ತದೊಳಗ ಅಜರಾಮರ ಕೀರ್ತಿ ಉಳಿ ಅಂತ ಹೇಳಿ ಹಾವು ಕೇಳದ.
ಏನಾಯ್ತು? ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ದ, ಮುಂದೆ ನರುಟಿ ನಾಗರಾಯ ಗೌಡಾಗಿ ಹುಟ್ಟಿದ ನಿನ್ನ ಮಗಳ ಪದ್ಮಾದೇವಿಗೆ ನನ್ನ ಗುರುತು ಹಿಡಿದ್ರ ನಿನ್ನ ಮಗಳ ಸಂಗಟ ಲಗ್ನ, ಇಲ್ಲಿಗೆ ಬೆತ್ತಿನ ಸಂಗಟ ಲಗ್ನ.
ಏನಂತ? ಹೌದು ಹೌದು. ಹೌದು ಹೌದು
ಜಗತ್ತದೊಳಗ ಅತ್ತಿ ಮನಿ ಸೊಸ್ತ್ಯಾರು ತವ್ರ ಮನಿ ಹೆಣ್ಮಕ್ಳು ಬಂದು ಹುಟ್ಟಿಗೆ ಹಾವು ಏರಿತಾರ.
ಹೌದು
ನಾಗರ ಪಂಚಮಿ ಅಂತೇಳಿ ಜಗತ್ತದೊಳಗ ನಾಮ ಉಳಿತದ, ನಾಮ ಉಳಿತದ ಅಂತೇಳಿ ಅಮೋಘ ಸಿದ್ಧ ಹೇಳ್ಯಾರ.
ಹೌದು ಹೌದು. ಹಾಲೇನಿದು?
ಹಿಂಗ ಮಾಳಿಂಗರಾಯನು ಸಹಿತ ಹೇಳ್ಯಾನ.
ಹೌದ. ಹೌದು
ಇಲ್ಲಿ ಅಮೋಘ ಸಿದ್ಧಿಗೆ ಎರಡನೇ ಚಾರ್ಜ್ ಬೇಡ, ಅಮೋಘ ಸಿದ್ಧ ನಿನ್ನ ನಿನ್ನ ನ್ಯಾಲಿಗೆ ಒಂದ ಎರಡು ಅಂತ ಹೇಳಿ ಸೀಳಲ್ಲ, ನ್ಯಾಲಿಗೆ ಎರಡು ಅದು ಅಂತ ಹೇಳ್ಯಾರ.
ಹೌದು ಹೌದು ಹೇಳ್ಯಾರಿಪ್ಪ.
ನಾವು ಹೇಳಿದೇವೆ ಮಾಳಿಂಗರಾಯನ ಮಟ್ಟ ಮನೆ ಒಳಗೂ ಅಲ್ಲಿ ಇದೇ ಆಗ್ಯದ.
ಹೌದು ಹೌದು. ಹೌದು.
ಅಲ್ಲಿ ನನ್ನ ನ್ಯಾಲಿಗೆ ಒಂದ ಎರಡು ಅಂತ ಕೇಳಾರ, ಮಾಳಿಂಗರಾಯನು ಚಾರ್ಜ್ ಕೊಟ್ಟು ನ್ಯಾಲಿಗೆ ಎರಡು ಮಾಡ್ಯಾನ ಅಂತ ಕೇಳ.
ಎರಡ. ಹೌದು ಹೌದು.
ಮತ್ತ
ಹಾ,
ಇಲ್ಲಿ ಯಾರು ಕೇಳುದದ?
ಏನ್ ಕೇಳುವುದ್ರಿಪ್ಪ?
ಅಮೋಘ ಸಿದ್ಧ ಮತ್ತು ಮಾಳಿಂಗರ ಇಬ್ರು ನ್ಯಾಲಿಗೆ ಎರಡು ಮಾಡ್ಯಾರ ಅಂತ ನೀವು ಹೇಳಿದ್ರಿ.
ಹಾ ಹಾ.
ಅದಕ್ಕೆ ಮೊದಲ ಏನ ನ್ಯಾಲಿಗೆ ಒಂದೇ ಇತ್ತು, ಏನ್ ಇಬ್ರು ಕೂಡ ಒಮ್ಮೆ ಕೊಟ್ರು?
ಏನ್ ಎರಡಿದ್ದು? ಹೌದು.
ಇದು ಪ್ರಾಣಿ ಆದಂತವ್ರು ಪ್ರಾಣಿದು ಮಹತ್ವ ನೀವು ಪ್ರಾಣಿಗೆ ಹೆಂಗ, ಯಾಕಂದ್ರೆ ನೀವೇ ಪ್ರಾಣಿ ವಿಷಯ ಬೇಕಾದ್ರೆ ಇದು ನಿಮಗೆ ಕೇಳಬೇಕಾಗ್ಯದ.
ಹೇಳ್ಬೇಕು. ಹೌದು ಹೌದು.
ಅಲ್ಲಿ ಪ್ರಾಣಿ ನ್ಯಾಲಿಗೆ ಮೊದಲು ಒಂದೇ ಇತ್ತು, ಇಬ್ರು ಒಮ್ಮೆ ಕೊಟ್ರು, ಏನ್ ಹಿಂದೆ ಮುಂದ ಅದು ಅಮೋಘ ಸಿದ್ಧ ಕೊಟ್ಟಿದ ಮೊದಲಂದ್ರ ಅದು ನ್ಯಾಲಿಗೆ ಸೀಳಿತ್ತಂದ್ರ ಅದು ಒಂದೇ ಹಾವಿಗೆ ಕೊಟ್ಟಿದೋ ಏನ್ ಅಕ್ಕಂಡಿ ಎಲ್ಲಕ್ಕೆ ಆಗ್ಯಾವು.
ಎರಡದು. ಹೌದು ಹೌದು. ಹೌದು ಹೌದು.
ಇದೆಲ್ಲ ಬಹಳ ಚಂದ ವಿಷಯ ತಿಳಿಸಿ ಹೇಳ್ತಾರ.
ಹೌದು ಹೌದು.
ಯಾಕಪ್ಪ ಅಂದ್ರ ಸಾಹಿತ್ಯ ಸರ್ದಾರ ಜಗತ್ತಿನೊಳಗ ಒಳ್ಳೆ ಅನುಭಾವಿಗಳು ಜ್ಞಾನಿಗಳಾಗಿ ಮೆರೆದು ಹೋಗ್ಯಾರ ಪುಣ್ಯಾತ್ಮರೇ ಹೇಳ್ತಾರನಂತ ಮಾತನ್ನು ಹೇಳಿ.
ಹೌದು ಹೌದು. ಹಾ ಹಾ.
ಇನ್ನು ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಆಲಕರಾಯ ಪಾಲಕರಾಯ ಅಣಕರಾಯ ಚಾಣಕರಾಯ ದೀಪಿಕರಾಯ ದೀಪಕರಾಯ ದುಪ್ಪಕರಾಯ ಕೇರಿಕ ಬಪ್ಪುರಾಯ ಕರಿಗೌಡ ಕೆಂಚಗೌಡ ಸ್ವಾಮರಾಯ ತುಕಪ್ಪರಾಯ ಚಕ್ರಾಯ ಮಾಲಿಂಗರಾಯ.
ಏನ್ರಿಪ್ಪ? ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಹಿಂಗ ಏಳು ತಲೆ ಗುರು ಯಾರು? ಸೊನ್ನಾರ ಸಿದ್ಧ.
ಸಿದ್ಧ.
ಏಳು ತಲೆ ಗುರು ಸೊನ್ನಾರ ಸಿದ್ಧ ಇರ್ಲಿಕ್ಕಾಗಿ ಇಲ್ಲಿ ಮಾಳಿಂಗರಾಯ ಏನ್ ಮಾಡ್ಯಾನ?
ಹೌದ.
ಬೀರಣ್ಣ ದೇವರಿಗೆ ಗುರುವಾಗಿ ಮಾಡ್ಕೊಂಡನ.
ಹೌದ್ ಹೌದ್ರಿಪ್ಪ.
ಜಕರಾಯ ಭರಮದೇವರಿಗೆ ಗುರುವಾಗಿ ಮಾಡ್ಕೊಂಡನ.
ಹೌದ್ ಹೌದ್ ಹೌದು.
ಮತ್ತು ಏಳು ತಲೆ ಗುರು ಸೊನ್ನಾರ ಸಿದ್ಧ ಇರ್ಲಿಕ್ಕಾಗಿ ಜಕರಾಯ ಭರಮದೇವರಿಗೆ ಗುರು ಯಾಕೆ ಮಾಡ್ಕೊಂಡ?
ಸಿದ್ಧ. ಹೌದ.
ಮಾಳಿಂಗರಾಯ ಬೀರ್ ದೇವರಿಗೆ ಗುರು ಯಾಕೆ ಮಾಡ್ಕೊಂಡ? ಅಂತದ್ ಯಾರು ಗುರು ಸೊನ್ನಾರ ಸಿದ್ಧ ಕಡಿಮೆ ಕೆಡವಿದ ಅನಂತ ಎರಡು ವಿಷಯಗಳು ಇವತ್ತ ಸರ್ಗಳಿಗೆ ಕೇಳುದಾಗ್ಯದ.
ಹೌದ್ ಹೌದು. ಹೌದ್
ಅದಕ್ಕ ಇವೇನು ವಿಷಯ ಅನ್ನಂಗಿಲ್ಲ, ಯಾಕಂದ್ರ ಅವ್ರಿಗೆ ಬಹಳ ಸೋಪ ಇವು ಜಗ ಎಲ್ಲ ತಿರುಗಾಡಿ ಹಾಡ್ತಾರ.
ಹೌದ್ ಹೌದು.
ಅದಕ್ಕ ನಮ್ಮ ಮುತ್ತಪ್ಪನಾಗ ಸ್ವಲ್ಪ ಇಲೆಕ್ಷನ್ ಆದ ಬಹಳ ಇದ್ದಂಗ ಕಾಣಿಸ್ತದ.
ಹೇಳ್ತಾರ. ಹಾ, ಬಹಳ ಅದ ಬಹಳ
ನಾವು ಎಲ್ಲ ಇದ್ರವ್ರೇ ಅದೇವು, ಅಲ್ಲಿ ಕಡೆ ಮಂದಿ ಬಹಳ ಬೈಲತ್ತಾನ, ಇದು ಡೊಳ್ಳ ಕೈಯಾಗಿ ಹಿಡಿದಿದ್ದೆವು.
ಹಾ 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 ಹೌದು.
ಅದಕ್ಕೆ ಇರ್ಲಿ, ಏನೋ ತಮ್ಮ ಮನಸ್ಸಿಗೆ ಒಳ್ಳೆಯ ವಿಷಯವನ್ನು ಇಟ್ಟು ಕೇಳುತ್ತಾಗ್ಯದ ವಿಷಯ ತಿಳಿದಟ್ಟು ನಾವು ಪ್ರತಿಪಾದನೆ ಮಾಡಿದೆವು.
ಹೌದು. ಹೌದು.
ಮುಂದಿನ ಸಂಧಿಗೆ ಯಾವ ರೀತಿ ಈ ವಿಷಯದ ಉತ್ತರಗಳು ಬಿಡುಗಡೆ ಬರ್ತಾವು, ಅದೇ ರೀತಿ ಈ ರಾಹುಲ ವಿಷಯದೊಳಗ ತೋಡ್ಪೋಡ್ ಕುಡ್ಕೋತ ಹೋಗ್ತಾನಂತ ಆತ್ಮವಿಶ್ವಾಸವನ್ನು ಕೊಟ್ಟು ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಮಾತು ಯಾಕೆ ಬಾಳ ಹೇಳಪ್ಪ ಅಂದ್ರ ಅವ್ರು ಸಡುವಿಲ್ದೆ ಹಾಡ್ಯಾರ, ಅವ್ರಿಗೆ ಒಂದ್ ಸ್ವಲ್ಪ ಸಡು ಸಿಗ್ಬೇಕಂತ ಹೇಳಿ ಯಾಕೆ ಹಾಡೋಕ್ಕಿಂತ ನಾಲ್ಕು ಮಾತು ಹೆಚ್ಚಿಗೆ ಹಾಡಿದ್ರ ನನಗೆ ಒಬ್ಬನಿಗೆ ತ್ರಾಸಾಗಿ ಎಲ್ಲರಿಗೂ ಹೈರಾಣ ಆಗಬಾರ್ದು.
ಹೌದು. ಹೌದು ಹೌದು. ಹೌದು. ಹೌದು.
ಇದು ನಮ್ಮ ಮಾನವ ಧರ್ಮ.
ಹೌದು ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ,
ಮುತ್ತಪ್ಪನ ಮೊದಲೇ ಹೇಳ್ಯಾರ ಅವ್ರು ಕಟ್ಟ ಆತ ಅಂತ ಪೇಮೆಂಟ್.
ಹಾ ನಾವು ಮಾರ್ಗ ಹಾಡುದೇನಿಲ್ರಿ, ನಾವು ಮನಿಮೆ ಮುತ್ಯನ ಮರಿಗೊಳದು ಶಿಶು ಮಕ್ಕಳದು ಮನಿಮೆ ಮುತ್ಯ ಹೆಂಗ ಹಾದಿ ಮಾಡಿಟ್ಟಾನ ಹಂಗೆ ಹೋಗಿದೆವು.
ಹಾ ಹಾ ಹೌದ್. ಹೌದ್. ಹಂಗೆ ಹೋಗ್ಬೇಕಾಗ್ಯದ, ಅದೇ ಹಾದಿ ಮೇಲೆ ಹೋಗ್ಬೇಕಾಗ್ಯದ.
ಕೆಲವೊಂದಿಷ್ಟು ಮಂದಿ ತಲೆಯಾಗ ಬಂದಂಗ ಹಾಡ್ತಾರ, ಅವ್ರಿಗೆ ನಾವೇನ ಅನ್ನಂಗಿಲ್ಲ.
ಹೌದು ಹೌದು.
ಅದಕ್ಕೆ ಮನಿಮೆ ಮುತ್ಯನ ಮಾರ್ಗದರ್ಶನ ಪ್ರಕಾರ ನಾವು ಹೊಂಟಿದೇವು ಅನಂತ ಮಾತನ್ನು ಹೇಳಿ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು ಹೌದು. ಹೌದು ಹೌದು. ಹೌದು. ಹೌದು.
ಯಾವ.